ನನ್ನ ಹೆಸರು ಕುಮಾರ್ ಅಂತ, ಆ, ಕುಮಾರ್ ಗೋವಿಂದರಾವ್ ಪತಂಗಿ ಅಂತ ಹೇಳ್ತೀವಿ. ನಾವು ಶ್ರೀ ವೈಷ್ಣವರು. ಆ, ಇಲ್ಲ, ಈ- ಈ- ಇದು ವಿಶೇಷವಾಗಿ ನಾವು ಹೇಳಬೇಕು ಅಂತ ಹೇಳಿದ್ರೆ, ಇದು ಎರಡನೇ ವರ್ಷದ ದ್ವೈವಾರ್ಷಿಕ ಲಕ್ಷಾರ್ಚನೆ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಆ, ಕಳೆದ ವರ್ಷ ಮಾಡಿದ್ವಿ, ದೇವಿಗೆ ಒಂದು ಸಹಸ್ರನಾಮಾವಳಿ ಒಂದು ರಚನೆ ಮಾಡಿದ್ವಿ. ಆ ಸಹಸ್ರನಾಮಾವಳಿನ ದೇವಿಗೆ ಸಮರ್ಪಣಾ ಮಹೋತ್ಸವ ಒಂದು ಮಾಡ್ಕೊಳ್ಬೇಕು ಅಂತ ಆಯಿತು. ಆಗ ಸಮರ್ಪಣಾ ಮಹೋತ್ಸವದಲ್ಲಿ ನಾವು ಯಾಕೆ ಲಕ್ಷಾರ್ಚನೆ ಮಾಡಬಾರ್ದು ಅಂತ ಹೇಳಿ ವಿಶೇಷವಾಗಿ ಈ ಸುತ್ತಮುತ್ತಲು ಎಲ್ಲೂ ಲಕ್ಷಾರ್ಚನೆ ಮಾಡಿಲ್ಲ ಅಂತ ನಮ್ಮ ಭಟ್ರು ಹೇಳ್ತಾ ಇದ್ರು. ದೇವಸ್ಥಾನದ ಭಟ್ರು ಚಂಪಕವಲ್ಲಿ ದೇವಿದು ಮಾರಪ್ಪ ಭಟ್ರಂತ ಒಬ್ಬರಿದ್ದಾರೆ, ಅವರು ಹೇಳಿದ್ರು. ಅವರು ಹೇಳಿದ ಮೇಲೆ ಅವರ ಆಶೀರ್ವಾದದೊಂದಿಗೆ ಅವರ ಇದರೊಂದಿಗೆ ನಾವು ಲಕ್ಷಾರ್ಚನೆ ಮಾಡೋದಕ್ಕೆ ಕಳೆದ ವಾರಿ ಕಳೆದ ಬಾರಿ ನಾವು ಲಕ್ಷಾರ್ಚನೆ ಮಾಡೋಕ್ಕೆ ಶುರು ಮಾಡಿದ್ವಿ. ಸುಮಾರು ಜನ ಸೇರಿದ್ರು, ಲಕ್ಷಾರ್ಚನೆ ತುಂಬ ಚೆನ್ನಾಗಾಯಿತು. ಈ ವರ್ಷನೂ ಮಾಡೋಣ ಅಂತ ಹೇಳಿ ಭಟ್ರು ಹೇಳಿದ್ರು. ಸೊ ಈ ವರ್ಷನೂ ಮಾಡಿದ್ವಿ. ತುಂಬ ತುಂಬ ಜನ ಸೇರಿದ್ದಾರೆ, ಭಾಳ ಸಂತೋಷ ಆಗ್ತಾ ಇದೆ. ಎಲ್ಲರೂ ಲಕ್ಷಾರ್ಚನೆನೆಲ್ಲ ಸೇರಿಕೊಂಡು ಪ್ರತಿಯೊಬ್ಬರು ಕುಂಕುಮಾರ್ಚನೆ ಮಾಡ್ತಾ ಪ್ರತಿಯೊಂದು ನಾಮಸ್ಮರಣೆ ಮಾಡಿಕೊಂಡು ಎಲ್ಲ ದೇವ್ ದೇವರ ಅನುಗ್ರಹಕ್ಕೆ ಫಲ ಪಾತ್ರರಾಗಿದ್ದಾರೆ. ಭಾಳ ಸಂತೋಷ ಆಗುತ್ತೆ ನನಗೆ ಹೇಳೋದಕ್ಕೆ. ನಮಸ್ಕಾರ. ಇದು ಒಂದು ಇದು ಹೇಳಬೇಕಂದ್ರೆ ಇದು ತುಂಬ ತುಂಬ ಉದ್ದದ ಕಥೆ ಇದೆ ಇದಕ್ಕೆ. ನಾವು ಒಂದು ಸಲ ನಮ್ಮ ತಲತಲಾಂತರದಿಂದ ಬಂದಿದೆ ಇದು, ಸಂಸ್ಕೃತದಲ್ಲಿ ಬರೆಯುವಂಥದ್ದು ನಮ್ಮ ತಾತ ಮುತ್ತಾತ ನಮ್ಮ ತಂದೆ ಅಂದ ನನಗೆ ಬಂದಿದ್ದು. ಸೊ ಒಂದು ಸಲ ನಾವು ಇದಕ್ಕೆ ನಿಜಾಮಾಬಾದ್ ಅನ್ನೋ ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ. ನಿಜಾಮಾಬಾದ್ನಲ್ಲಿ ಚಂಪಕವಲ್ಲಿ ದೇವಸ್ಥಾನಕ್ಕೆ. ಅಲ್ಲಿ ಭಟ್ರು ಬಂದು ದೇವಿಗೆ ದುರ್ಗಾದೇವಿದು ಅಷ್ಟೋತ್ತರಗಳು ಹೇಳಿ ಪೂಜೆ ಮಾಡ್ತಾಯಿದ್ರು. ಸೊ ನಾನು ಅವ್ರಿಗೆ ಕೇಳಿದೆ, ಯಾಕೆ ದೇವಿದೆ ಇದು ಹಿಂಗುಲಾಂಬಿಕಾ ದೇವಿದೆ ಅಷ್ಟೋತ್ತರ ಇಲ್ವಾ ನಿಮ್ಮ ಹತ್ರ ಅಂತ. ಇಲ್ಲ ಸರ್, ನಮ್ಮ ಹತ್ರ ಇಲ್ಲ, ಅದಕ್ಕೆ ದುರ್ಗಾದೇವಿ ಅಷ್ಟೋತ್ತರ ಹೇಳಿ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಸೊ ಆವತ್ತೇ ನಾವು ಹಿಂದೆ ವಾಪಸ್ ಮನೆಗೆ ಬಂದು ಮನೆಗೆ ಬಂದು ನಮ್ಮ ತಂದೆಯವ್ರನ್ನ ಕೇಳಿದೆ. ನಮ್ಮ ತಂದೆಯವ್ರನ್ನ ಕೇಳಿದಾಗ ನಮ್ಮ ತಂದೆ ಇಲ್ಲ ಇಲ್ಲಪ್ಪ, ನಿಮ್ಮ ತಾತ ನಿಮ್ಮ ಮುತ್ತಾತ ಎಲ್ಲ ಇಂಥ ಕೆಲಸಗಳು ತುಂಬ ಮಾಡಿದ್ದಾರೆ, ತೊ ಬಹಳಷ್ಟು ಗ್ರಂಥಗಳನ್ನಾಗಲಿ ಬಹಳಷ್ಟು ಸ್ತೋತ್ರಗಳನ್ನಾಗಲಿ ಎಲ್ಲ ಸ್ವಲ್ಪ ಬಿಡಿ ಬಿಡಿಯಾಗಿ ಬರೆದು ಜನಗಳ ಪಾರಾಯಣಕ್ಕೆ ಅನುಕೂಲ ಆಗೋವಂಥ ತುಂಬ ವ್ಯವಸ್ಥೆಗಳನ್ನ ಮಾಡಿದರು. ಹಾಗಾಗಿ ನಾ ನೀನು ಮಾಡು, ಪರವಾಗಿಲ್ಲ, ಒಂದು ಮಾಡಿಕೊಡು ಅಂತ ಹೇಳಿದ್ರು. ಪ್ರಥಮ ಬಾರಿಗೆ ನಾನು ಹಿಂಗುಲಾಂಬಿಕಾ ದೇವಿದ ಅಷ್ಟೋತ್ತರ ಶತನಾಮಾವಳಿನ ರಚನೆ ಮಾಡಿದ್ವಿ. ರಚನೆ ಮಾಡಾದಮೇಲೆ ಹಾಗೆ ಅಕ್ಕಪಕ್ಕ ದೇವಸ್ಥಾನಗಳಿಗೆ ಕೇಳ್ಕೊಂಡು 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 ಸುಮಾರು ಇದುವರೆಗೂ ಒಂದು ಎರಡು ಸಾವಿರ ಗ್ರಾಮ ದೇವಿಗಳಾಗಲಿ, ಕುಲದೇವಿಗಳಾಗಲಿ, ಇಷ್ಟ ದೇವಿಗಳಾಗಲಿ, ಆರಾಧ್ಯ ದೇವಿಗಳಾಗಲಿ, ಯಾರಿಗಾದರೂ ಅವ್ರಿಗೆ ಅಷ್ಟೋತ್ತರಗಳು ಬೇಕು ಅಂತ ಹೇಳಿದಾಗ ನಮ್ಮನ್ನು ಸಂಪರ್ಕ ಮಾಡ್ತಾರೆ. ಆ ದೈವ ಕೃಪೆ ನನಗೆ ನನ್ನ ನನ್ನಿಂದ ಮಾಡಲ್ಪಡ್ತಾ ಇದೆ. ದೇವಿ ಮಾ ದೇವಿಗಳು ದೇವರುಗಳು ಮಾಡಿಸ್ಕೊಳ್ತಾ ಇದ್ದಾರೆ. ಅದನ್ನು ಅದನ್ನು ಸೊ ಹಲವಾರು ದೇವಸ್ಥಾನಗಳಲ್ಲಿ ಅದನ್ನು ಪಾರಾಯಣನೂ ಮಾಡ್ತಾರೆ. ಬೆಳಿಗ್ಗೆ ದೇವಿಗೆ ಅರ್ಚನೆ ಮಾಡುವಾಗ ಪ್ರತಿಯೊಂದಕ್ಕೂ ಅದನ್ನು ಬಳಸ್ತಾ ಇದ್ದಾರೆ. ಭಾಳ ಸಂತೋಷದ ವಿಚಾರ ಇದನ್ನೆಲ್ಲ. ನಮಸ್ಕಾರ.
ಮಾರಪ್ಪ ವಿ ಅಂತ. ದೇವಸ್ಥಾನದ ವಿಶೇಷತೆ ಅಂದರೆ ಅಂದರೆ ಮೊದಲಿಂದಾನೂ ನಮ್ಮ ಚಂಪಕಧಾಮನ ತಂಗಿ ಆದಂಥ ಚಂಪಕವಲ್ಲಿ ಅಂತ ಮೇಲೆ ಬೆಟ್ಟದ ಮೇಲೆ ಬೆಟ್ಟತ್ತಾವಿರೋ ಚಂಪಕಧಾಮ ಸ್ವಾಮಿ ಅಂತಿದೆ, ಅದರಿಂದ ಚಂಪಕವಲ್ಲಿ ಅಂತ ಇದೆ. ಅವರ ತಂಗಿ ಚಂಪಕವಲ್ಲಿ ಅಂತ ಅಂದ್ಬಿಟ್ಟು ಇಲ್ಲಿದ್ದಾಳೆ. ಯಾವಾಗೂ ಸದಾ ನಿಲ್ಲಿಸ್ಕೊಂಡು ಎಲ್ಲರನ್ನೂ ಸಾರ್ವಜನಿಕರನ್ನು ಕಾಪಾಡ್ಕೊಂಡು ನಿಂತ್ಕೊಂಡು ಊರು ಬಾಗ್ಲಾಗಿರ್ತೀನಿ ಅಂತ ಊರು ಬಾಗ್ಲಾಗಿದ್ದಾಳೆ ಅಮ್ಮ. ಇದು ವರ್ಷಕ್ಕೊಂದ್ಸತಿ ಅಂತ ನಮ್ಮ ಗುರುಗಳು ಸಿಕ್ಕಿದಾಗಿಂದ, ಕುಮಾರಸ್ವಾಮಿ ನಮ್ಮ ಗುರುಗಳು ಸಿಕ್ಕಿದಾಗಿಂದ, ಅದಕ್ಕೆ ಮುಂಚೆ ವಾಮ ಅವು ಇತ್ಯಾದಿಗಳು ಮಾಡಿಸ್ಕೊಂಡ್ ಬರ್ತಾ ಇದ್ರಿ. ಈ ಲಕ್ಷ ಕುಂಕುಮಾರ್ಚನೆ ಅಂತ ಮಾಡಿದ್ದು ಇದು ಎರಡನೇ ಬಾರಿ. ಹ್ಞೂ ಎರಡನೇ ಬಾರಿ ಅವರು ಜಸ ಇದರಿಂದ ನಮ್ಮ ಗುರುಗಳ ಆಜ್ಞೆಯಿಂದ ಎರಡನೇ ಬಾರಿನೂ ಕಷ್ಟ ಬಿದ್ದು ಮಾಡಿದ್ದೀವಿ. ಎಲ್ಲ ಫಲ ಏನೋ ಸಿಗುತ್ತೆ ಇದ್ರಾಗ ಅನ್ನೋದು ನನಗೆ ತಂಪಿತ್ರ. ಇವತ್ತು ಜನ ಇನ್ನೂ ಹೋದ ಸತಿಗಿನ್ನ ಈ ಸತಿ ಇನ್ನೂ ಜನ ಅತಿ ಅಧಿಕವಾಗಿ ಜನ ಇದ್ದರು. ಪ್ರತಿ ಶುಕ್ರವಾರ ಒಂದು ಸಾವಿರ ಜನಕ್ಕೆ ಊಟ ನಡೆಯುತ್ತೆ. ಅಮಾವಾಸ್ಯೆ ಪೌರ್ಣಮಿಗೆ ಒಂದು ಸಾವಿರ ಜನಕ್ಕೆ ನಡೀತೈತೆ. ಅಮಾವಾಸ್ಯೆ ದಿನನೂ ನಡೆಯುತ್ತೆ, ಪೌರ್ಣಮಿ ನಡೆಯುತ್ತೆ. ಪ್ರತಿದಿನ ಅಭಿಷೇಕ ಇರುತ್ತೆ. ಪ್ರತಿ ಇಂಥ ದಿನ ಅಭಿಷೇಕ ಇಲ್ಲ, ಇಂಥ ದಿನ ಪೂಜೆ ಇಲ್ಲ ಅನ್ನೋ ದೇವಸ್ಥಾನ ಅಲ್ಲ. ಬೆಳಗ್ಗೆ ಏಳು ಗಂಟೆಗೆ ತೆಗೆದ್ರೆ ಹನ್ನೆರಡು ಗಂಟೆಗೆ ಬಾಗ್ಲಾಕ್ತಾರೆ. ಹನ್ನೆರಡು ಗಂಟೆಗೆ ತೆಗೆದ್ರೆ ಐದು ತಿರ್ಗಿ ನಾಲ್ಕು ಗಂಟೆಗೆ ಐದು ಗಂಟೆಗೆ ತೆಗೆದ್ರೆ ತಿರುಗಿ ಎಂಟು ಗಂಟೆಗೆ ಬಾಗ್ಲಾಕೋದು. ಇದು ತಿರುಗಿ ನವರಾತ್ರಿ ವಿಶೇಷ ಜಾಸ್ತಿ. ನವರಾತ್ರಿ, ಕಾರ್ತಿಕ ಮಾಸ ಇವು ಜಾಸ್ತಿ ವಿಶೇಷ. ನಿಂಬೆಹಣ್ಣು ದೀಪ ಹಚ್ಚೋದು ನಮ್ಮ ಒಳಗಡೆನ ಕಲ್ಮಶ, ನಮ್ಮ ಹತ್ರ ಇರೋದು ಕೋಪ ದುಃಖ ಎಲ್ಲ ನಿನ್ನ ಹರಿಸ್ತಾ ಇದ್ದೀನಿ, ನನ್ನ ಇಷ್ಟ ಬಿದ್ದು ಕಾಪಾಡಬೇಕು ಅಂತ. ಶುಕ್ರವಾರ, ಭಾನುವಾರ, ಯಾವುದೇ ಮಂಗಳವಾರ ಆಗಲಿ ಮಾಡ್ಬೋದು. ಆದರೆ ಜನಗಳಿಗೆ ಏನಾಗುತ್ತೆ ಅಂದರೆ, ನಮ್ಮ ಶುಕ್ರವಾರ ಹತ್ತುವರೆಯಿಂದ ಹನ್ನೆರಡು ಗಂಟೆಗೆ ಸಾಮೂಹಿಕವಾಗಿ ರಾಹುಕಾಲ ಇರುತ್ತೆ. ಅದ್ರ ದೆಸೆಯಿಂದ ರಾಹುಕಾಲ ಆವತ್ತಿರುತ್ತೆ. ಮಂಗಳವಾರ ಮೂರರಿಂದ ನಾಲ್ಕೂವರೆ ಇರ್ತತೆ, ಭಾನುವಾರ ನಾ ಇದು ಮೂರರಿಂದ ನಾಲ್ಕೂವರೆ ಇರುತ್ತೆ, ಭಾನುವಾರ ಬಂದು ನಾಲ್ಕೂವರೆಯಿಂದ ಆರು ಗಂಟೆಗೆ ಇರುತ್ತೆ. ಆ ಥರ ಇರೋದ್ರ ದೆಸೆಯಿಂದ ಯಾವ ವಾರ ಆದರೆ ಏನು, ದೇವ್ರಿಗೆ ದೇವಿಗೆ ವಾರ ಒಂದಲ್ಲ, ದೇವಿಗೆ ಎಲ್ಲ ವಾರನೂ ಒಂದೇ, ಎಲ್ಲ ಭಕ್ತರು ಒಂದೇ. ಈ ಕಡೆ ಜಾತಿ ಭೇದ ಯಾವುದೂ ಇಲ್ಲದೆ ಈ ದೇವಸ್ಥಾನದಲ್ಲಿ ಎಲ್ಲ ಬಂದಿಗಳು ನಡೆಯುತ್ತೆ. ಯಾವುದೇ ಕಾರಣಕ್ಕೂ ನಮ್ಮ ದೇವಸ್ಥಾನದಂತೆ ಅಂತಂತಂದರೆ ನಾವು ಎಲ್ಲ ಹೆಣ್ಮಕ್ಳು ಜಾಸ್ತಿ ತುಂಬ ಬರೋ ದೇವಸ್ಥಾನ ಇದು. ಅಷ್ಟೇ ದೇವಸ್ಥಾನದಲ್ಲಿ ಅಷ್ಟೇ ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶದಿಂದ ಎಲ್ಲ ಸರ್ವಭಕ್ತರೂ ಅದೇ ಥರ ಇರ್ತಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ಕೋಪ ಮಾಡ್ಕೊಳೋದಾಗಲಿ ಮುನಿಸ್ಕೊಳೋದಾಗಲಿ ಇಲ್ಲ, ಜಾತಿ ಇಲ್ಲ ಇಲ್ಲಿ. ಯಾವುದೇ ಜಾತಿ, ಮುಸ್ಲಿಮ್ಸರು ಬರ್ತಾರೆ, ಕ್ರಿಶ್ಚಿಯನ್ ಬರ್ತಾರೆ, ಎಲ್ಲ ಜಾತಿಯವರು ಬಂದು ದೇವ್ರ ದರ್ಶನ ಮಾಡಿ ಒಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಇಲ್ಲಿ ಮುಸ್ಲಿಮ್ಸವ್ರದ್ದು ಊಟ ಇದೆ, ಅನ್ನದಾನ ಇದೆ ಇಲ್ಲಿ. ಒಂದು ವರ್ಷಕ್ಕೊಂದು ಸತಿ ಒಬ್ರದ್ದು ಮುಸ್ಲಿಮ್ಸವ್ರದ್ದು ಒಬ್ರದ್ದು ಅನ್ನದಾನ ಇದೆ. ಆ ಮುಸ್ಲಿಮ್ಸವರು ಇವತ್ತೇಂದಲ್ಲ, ಒಂದು ಹನ್ನೆರಡು ವರ್ಷದಿಂದ ಮಾಡ್ತಾರೆ. ಹೆಸರು ಬೇಡ, ಪೂಜೆ ಆಗ್ಬೇಕು ಅವ್ರಿಗೆ. ಹಾಂ, ಆ ಥರ ಇದೆ ಶುಕ್ರವಾರ ದಿನ. ಪ್ರತಿ ಇದು ಇದು ಎಲ್ಲ ದೇವಸ್ಥಾನಕ್ಕಿಂತ ಮುಂಚೆ ಈ ದೇವಸ್ಥಾನದಾಗೆ ಅನ್ನದಾನ ಪ್ರಾರಂಭ ಆಗಿದ್ದು ಬನ್ನೇನಡತಲ್ಲಿ. ಇವತ್ತಿನ ಪರಿಸ್ಥಿತಿಗೆ ಇಪ್ಪತ್ತೆರಡು ವರ್ಷ ಆಯಿತು ಅನ್ನದಾನ ಸ್ಟಾರ್ಟ್ ಆಗಿ ಇಲ್ಲಿ ದೇವಸ್ಥಾನದಾಗ. ಆದರೆ ಈ ದೇವಸ್ಥಾನದಾಗ ಸ್ಟಾರ್ಟ್ ಆದಮೇಲೆ ಆಮೇಲೆ ಮೊನ್ನೆ ಒಂದು ಹನ್ನೆರಡು ವರ್ಷದಿಂದ ಈಚೆಗೆ ಒಂದು ಎಂಟು ಒಂಬತ್ತು ವರ್ಷದಿಂದ ಈಚೆಗೆ ಚಂಪಕಧಾಮ ಸ್ವಾಮಿ ದೇವಸ್ಥಾನದಾಗ ಅನ್ನದಾನ ಪ್ರಾರಂಭ ಆಗಿರೋದು. ಅದಕ್ಕೆ ಮುಂಚೆ ಪ್ರತಿ ಶುಕ್ರವಾರ ಅಮಾವಾಸ್ಯೆ ಪೌರ್ಣಿಮೆ ಇಲ್ಲೇ ಊಟ ಆಗ್ತಾ ಇದ್ವಿ, ಊಟ ನಡೀತಾ ಇತ್ತು. ದೈವ ಭಕ್ತಾದಿಗಳಿಂದ ನಡೆಯುತ್ತೆ ಹೊರತು ಐನೂರಿಂದ ನಡೆಯುತ್ತೆ, ನಾನು ಇನ್ನೊಂದು ಸಾಹುಕಾರರಿಂದ ನಡೀತದ, ನಾನು ನಂದು ಅಂತ ನಡೀತತೆ ಅಂತಿಲ್ಲ. ಇಲ್ಲಿ ಎಲ್ಲ ದೈವ ಭಕ್ತಾದಿಗಳಿಂದನೇ ನಡೆಯುವಂಥ ವಿಹಾರ ಅಂದರೆ ದೇವಸ್ಥಾನ.
ಇವಾಗ ಬರುವಂತ ಭಕ್ತಾದಿಗಳು ನಾನು ಅನ್ಕೊಂಡಿರೋ ಕೆಲಸ ಆಗಿದೆ ಅಂತ ನಿಮ್ಮ ಹತ್ರ ಬಂದು ಹೇಳ್ಕೊಂಡಿದ್ದಾರಾ?
ಅನ್ಕೊಂಡಿರೋ ಕೆಲಸ ಆಗಿರೋದಕ್ಕೆ ಊಟ ಹಾಕೋದು, ಊಟ ಹಾಕೋ ಪುಕ್ಷಟೆ ಹಾಕ್ತಾರೆ. ಹತ್ತೆರಡು ಸಾವಿರ ಹದಿನೈದು ಸಾವಿರ ಖರ್ಚು ಮಾಡಿ ಅವ್ರು ಊಟ ಹಾಕ್ಬೇಕಾದ್ರೆ ಏನು, ಅವ್ರ ಮಾಂಗಲ್ಯಗಳು ಕೊಡಬೇಕಾದ್ರೆ ಏನು, ಒಂದು ಮದುವೆ ಆಗಿರೋದು, ಕಾಯಿಲೆ ಕಸಾಲೆಗಳು ಎಲ್ಲ ಗುಣ ಆಗಿರೋದು, ಅದ್ರ ದೆಸೆಯಿಂದ ಇರೋದಕ್ಕಾಗಿಯೇ ಎಲ್ಲ ಭಕ್ತಾದಿಗಳು ಬಂದು ದೇವ್ರ ಕೃಪೆ ಪಾತ್ರ ಆಗಿ ಅವರು ಇನ್ನೂ ಹೆಚ್ಚಿನ ಸಂಖ್ಯೆಗೆ ಬರ್ತಾ ಇದ್ದಾರೆ. ಇವಾಗೂ ಮೊದಲು ಒಂದು ಐ ಇಪ್ಪತ್ತೈದು ಕೆ ಜಿ ಅಕ್ಕಿ ಹಾಕೋಕ್ಕೂ ನಮ್ಮ ಹತ್ರ ಹೇಗ್ತಿ ಇಲ್ದಿದ್ದು ನಮ್ಮ ಒಂದು ಇದಿರಿಲ್ಲ. ಇವತ್ತು ಹತ್ತು ದಿನ ನಿಲ್ಲಿಸ್ಬಿಟ್ರೆ ಕೂಡ ಪೂಜೆ ಮಾಡುವಂಥ ಶಕ್ತಿ ದೇವ್ರು ಕೊಟ್ಟಿದ್ದಾನೆ. ಯಾವುದೇ ಕಾರಣಕ್ಕೂ ಇಲ್ಲಿ ಜನ ಬರೋಕ್ಕೆ ಕಾರಣ ಏನು ಅಂದರೆ ಆ ಯಮ್ಮನ ಕಾಪಾಡ್ಕೊಂಡು ಹೋಗ್ತಾ ಇರೋದಕ್ಕೆ. ಭಕ್ತಿ ಶ್ರದ್ಧೆಯಿಂದ ಯಾರು ಪೂಜೆ ಮಾಡ್ತಾರೋ ಅವ್ರನ್ನೆಲ್ಲರನ್ನೂ ಕಾಪಾಡ್ಕೊಂಡು ಹೋಗ್ತಾ ಇದ್ದಾಳೆ. ಇವತ್ತು ನೀನು ಇಂಥ ಜಾತಿ ಜಾತಿ ಕ್ರಿಶ್ಚಿಯನ್ ಮಾ ಕ್ರಿಶ್ಚಿಯನ್ ಅವ್ರು ಇದು ಮುಸ್ಲಿಮ್ಸು ಅಂತ ಅನ್ನೋದೇನಿಲ್ಲ, ಎಲ್ಲ ಎಲ್ಲರೂ ಬರ್ತಾರೆ ಇಲ್ಲಿಗೆ.
ಅಮ್ಮ ನಮಸ್ಕಾರ, ನಿಮ್ಮ ಹೆಸರು ಮಾ?
ನಮಸ್ತೆ, ರಾಜಲಕ್ಷ್ಮಿ ಅಂತ.
ಅಮ್ಮ, ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಈ ದೇವಸ್ಥಾನಕ್ಕೆ?
ನಾವಿಲ್ಲಿ ಸುಮಾರು ವರ್ಷದಿಂದ ಬರ್ತಾ ಇದ್ದೀವಿ, ಬಟ್ ಲಕ್ಷಾರ್ಚನೆಗೆ ಇದು ಎರಡನೇ ಸಲ ಬರ್ತಾ ಇರೋದು ನಾವು.
ಇವಾಗ ಇವತ್ತು ನೀವು ನಿಂಬೆಹಣ್ಣು ದೀಪ ಹಚ್ಚಿದ್ದೀರಾ, ಏನ್ ಅನಿಸ್ತಿದೆ ನಿಮ್ಗೆ?
ಅದ್ಭುತ ಅದ್ಭುತ. ಇದ್ರ ಬಗ್ಗೆ ನಾವು ಯಾವತ್ತೂ ಅಷ್ಟೇ, ನಾವು ಒಂದು ಸನಾತನ ಧರ್ಮ ಅಂತ ಏನು ಹೇಳ್ತೀವಿ, ದೇವ್ರ ಬಗ್ಗೆ ನಮಗೆ ಎಕ್ಸ್ಪ್ಲನೇಷನ್ ಕೊಡೋಕ್ಕೆ ಆಗಲ್ಲ. ಇಲ್ಲಿ ಏನು ಅಂತಂದ್ರೆ ಆ, ಗ್ರಾಮ ದೇವತೆ, ಒಂದು ಗ್ರಾಮ ದೇವತೆನ ನಾವು ಪೂಜೆ ಮಾಡಲಿಲ್ಲ ಅಂದ್ರೆ ಇನ್ಯಾವ ದೇವರು ಮತ್ತೆ ಆ ಗ್ರಾಮನೂ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಈ ಗ್ರಾಮ ದೇವತೆನ ನಾವು ಪೂಜೆ ಮಾಡೋದ್ರಿಂದ ಗ್ರಾಮ ಸುಭಿಕ್ಷವಾಗಿರತ್ತೆ. ಇವಾಗ ನಾವು ಕರೋನಾ ಟೈಮಲ್ಲೇ ನೋಡಿದ್ವಿ, ಅವಾಗ ಗ್ರಾಮ ದೇವತೆಗಳನ್ನ ಪೂಜೆ ಮಾಡದೇ ಇರೋದ್ರಿಂದ ಅರ್ಧ ಪ್ರಾಬ್ಲಮ್ ಆಯಿತು. ಸೊ ಈ ಈಗ ಗ್ರಾಮ ದೇವತೆ ಪೂಜೆ ಮಾಡಿರೋದ್ರಿಂದ ಇನ್ನೂ ಸುಭಿಕ್ಷವಾಗಿರತ್ತೆ ಅಂತ ಒಂದು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಈ ದೇವಿದು ಏನು ಅಂದ್ರೆ ಗುಲಗಂಜಿಲೇ ತೃಪ್ತಿ ಆಗ್ತಾಳೆ ಇವಳು. ಗುಲಗಂಜಿ ಬಂದು ಅರ್ಪಿಸಿದ್ರೆ ಸಾಕು, ಅಷ್ಟಕ್ಕೆ ತೃಪ್ತಿ ಆಗ್ತಾಳೆ. ಹಾಗಾಗಿ ನಾನು ಇಲ್ಲಿ ಬಂದಿರೋದೇ ಅತ್ಯದ್ ಅದೃಷ್ಟ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮತ್ತೆ ನೀವು ಅನ್ಕೊಂಡಿರೋ ಕೆಲಸ ಎಲ್ಲ ಆಗಿದ್ಯಾ?
ಖಂಡಿತ ಆಗ್ತಾ ಇದೆ, ಖಂಡಿತ ಆಗ್ತಾ ಇದೆ. ನಾವು ಅನ್ಕೊಂಡಿರೋದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನಂಬಿಕೆ ಮುಖ್ಯ, ಯಾವುದೇ ಆದ್ರೂ ನಂಬಿಕೆ ಮುಖ್ಯ. ನಂಬಿಕೆ ಇಟ್ಟು ನಾವು ಮಾಡ್ತಾ ಇದೀವಿ, ಹಂಡ್ರೆಡ್ ಪರ್ಸೆಂಟ್ ಆಗಿದೆ ನಮಗೆ.
ಮತ್ತೆ ನೀವು ನಿಂಬೆಹಣ್ಣು ದೀಪ ಹಚ್ಚೋದು ಐದು ವಾರ ಹಚ್ತಾರೆ, ಒಬ್ಬರು ಒಂಬತ್ತು ವಾರ ಹಚ್ತಾರೆ, ಒಬ್ಬೊಬ್ರು ಹನ್ನೊಂದು ವಾರ ಹಚ್ತಾರೆ, ನೀವು ಯಾವ ಥರ?
ಒಂಬತ್ತು ವಾರ ಸಾಕು. ಯಾಕೆ ಅಂದ್ರೆ ನಿಂಬೆ ಹಣ್ಣು ದೀಪ ಹಚ್ಚೋದು ಪ್ರಮುಖ ಉದ್ದೇಶ ನವಗ್ರಹಗಳನ್ನ ಪ್ರೀತಿ ಮಾಡ್ಕೊಳ್ಳೋಕೆ. ಅಂದ್ರೆ ಒಂಬತ್ತು ಗ್ರಹ ಅಂದ್ರೆ ಸೈಂಟಿಫಿಕ್ ಆಗಿ ತಗೊಳ್ಳೋದು ಅಂತಲ್ಲ, ಆ ಒಂಬತ್ತು ಗ್ರಹಕ್ಕೆ ಆ ನವಗ್ರಹ ಅಧಿದೇವತೆ ಅಂದ್ರೇನೆ ಹೆಣ್ಣು. ಸೊ ಹಾಗಾಗಿ ನಾವು ಈ ಶಕ್ತಿನ ಪೂಜೆ ಮಾಡ್ತಾ ಇರೋದು ಅಂದ್ರೆ ಒಂಬತ್ತು ವಾರ ಸಾಕು.